Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ಇದೊಂದು ಪುಟ್ಟದಾದ ವಿಡಿಯೋ. ನಿನ್ನೆ ಮನ್ನತ್ತಿ ಅಮಾವಾಸ್ಯೆ ಇತ್ತಲ್ವಾ, ಹಾಗೆ ಶುಕ್ರವಾರ ಕೂಡ ಇತ್ತು. ಸೊ ನಾನು ಈ ಥರ ಪೂಜೆ ಮಾಡಿದ್ದೆ. ನಾನು ಶುಕ್ರವಾರಕ್ಕೊಮ್ಮೆ ಪೂಜಾ ಮಂದಿರ ಎಲ್ಲ ಕ್ಲೀನ್ ಮಾಡಿ, ಹಾಗೆ ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡಿ, ಈ ಥರ ಹೂವು, ಹಣ್ಣು ಮತ್ತು ಸ್ವೀಟ್ಸು, ಎಲೆ ಅಡಿಕೆ ಇವಾಗ ತೋರಿಸ್ತೀನಿ ನೋಡಿ ಇಟ್ಟಿರೋದು. ಎಲೆ ಅಡಿಕೆ, ಉತ್ತತ್ತಿ ಮತ್ತು ಸ್ವಲ್ಪ ಅಕ್ಕಿ, ಅರ್ಶಿಣದ ಕೊಂಬು ಹಾಕಿ ನಾನು ಈ ಥರ ಇಡ್ತೀನಿ. ಲಕ್ಷ್ಮಿಗೆ ಅಂತದ್ದು ಮಾಡೋದು ನಾನು ಆ ಪೂಜೆನ. ಸೊ ಈ ಥರ ಸಿಂಪಲಾಗಿ ಮಾಡ್ಕೋತೀನಿ ನಾನು ಶುಕ್ರವಾರಕ್ಕೊಮ್ಮೆ. ಈ ಥರ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಡೈಲಿ ಏನಾದ್ರು ಅಂದರೆ ಹೂವು ಅಷ್ಟೇ ಚೇಂಜ್ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಏನಾದರೂ ಒಂದು ನೈವೇದ್ಯ ಇಟ್ಟು ಪೂಜೆ ಮಾಡುವಂಥದ್ದು. ಸೊ ನಮ್ಮ ಮನ್ನತ್ತಿ ಅಮಾವಾಸ್ಯೆ ಉತ್ತರ ಕರ್ನಾಟಕ ಶೈಲಿ ಒಂದೆರಡು ಏನಾದರೂ ವಿಶೇಷತೆ ಹೇಳೋದಾದರೆ, ಸೊ ಮಣ್ಣಿನ ಮಾ ಎತ್ತು ಮಾಡ್ತಾರೆ. ಸೊ ಅದನ್ನು ಹೊತ್ಸಲಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಹೊಲ ಮತ್ತು ತೋಟ ಆ ಕಡೆ ಎಲ್ಲ ಹೋಗಿ ಪೂಜೆ ಮಾಡುವಂಥದ್ದು. ಸೊ ಈ ಥರ ಆಚರಣೆ ಮಾಡ್ತಾರೆ ಮನ್ನತ್ತಿ ಅಮಾವಾಸ್ಯೆ ದಿನ ನಮ್ಮದು ಉತ್ತರ ಕರ್ನಾಟಕದವರು. ಸೊ ನಾನು ಆ ಥರ ಏನೂ ಯಾವತ್ತೂ ಮಾಡಿಲ್ಲ. ಸೊ ಈ ಥರನೇ ನಾನು ಸಿಂಪಲಾಗಿ ಪೂಜೆ ಮಾಡುವಂಥದ್ದು. ಓಕೆ ಫ್ರೆಂಡ್ಸ್, ನಿಮಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ? ಒಂದು ಪುಟ್ಟ ವಿಡಿಯೋ ಇಷ್ಟ ಆದರೆ please like, comment, share. Bye.